ಮೈಕ್ರೋ ಫೈನಾನ್ಸ್ನಿಂದ ರೈತರು, ಮುಗ್ಧ ಹೆಣ್ಣು ಮಕ್ಕಳು ಸಾಲವನ್ನು ಕಟ್ಟಲಾಗದೆ ಹೆದರಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ: ಶಿವಾನಂದ ಸ್ವಾಮೀಜಿಗಳು. ಅಂಚೆ ಇಲಾಖೆಯು ಕಮಿಷನ್ ಲಾಭಕ್ಕಾಗಿ ಅಲ್ಲ, ಜನರ ಬದುಕಿಗಾಗಿ ಇದೆ: ಹಂದಿಗುಂದ ಸಿದ್ದೇಶ್ವರ ಮಠದ ಶಿವಾನಂದ ಸ್ವಾಮೀಜಿಗಳು. ನಾವೆಲ್ಲರೂ ಗಂಭೀರವಾಗಿ ಪರಿಗಣಿಸಬೇಕಾದ ವಿಷಯ ಇಂದು ಮೈಕ್ರೋ ಫೈನಾನ್ಸ್ನಿಂದ ರೈತರು, ಮುಗ್ಧ ಹೆಣ್ಣು ಮಕ್ಕಳು ಪಡೆದ ಸಾಲವನ್ನು ಕಟ್ಟಲಾಗದೆ ಹೆದರಿ ಆತ್ಮಹತ್ಯೆ ಮಾಡಿಕೊಳ್ತಾ ಇರುವಂತಹ ಸಂದಿಗ್ಧ ಪರಿಸ್ಥಿತಿ ಉಂಟಾಗ್ತಾ ಇದೆ. ಫೈನಾನ್ಸ್ ಮೋಹಕ್ಕೆ ಬೆನ್ನುಹತ್ತದೆ ಅಂಚೆ ಇಲಾಖೆಗೆ ಕೈ ಜೋಡಿಸಬೇಕು. ನಿಮ್ಮ ಜೀವ ಮತ್ತು ಹಣ ಉಳಿತಾಯ ಇದೆ. ಇನ್ನು ಮೈಕ್ರೋ ಫೈನಾನ್ಸ್ಗಳಿಂದ ಕೊರಳಿದ ಹಗ್ಗ ಬೀಳುತ್ತೆ. ಪೋಸ್ಟ್ ಆಫೀಸ್ ಜೊತೆ ನಾವು ಸಂಬಂಧ ಇಟ್ಕೊಂಡ್ರೆ ಕೊರಳಿಗೆ ಹೂವಿನ ಹಾರ ಬೀಳುತ್ತೆ. ಪೋಸ್ಟ್ ಆಫೀಸ್ನ ಅನೇಕ ಯೋಜನೆಗಳು ನಿಮ್ಮ ಮನೆಯ ಬಾಗಿಲಿಗೆ ಬರುತ್ತವೆ. ಫೋನ್ ಪೇ, ಗೂಗಲ್ ಪೇ ಇಂದ ಹೊರಬಂದು ಡಾಕ್ ಪೇ ಇಂದ ನಾವು ಹಣವನ್ನು ವರ್ಗಾವಣೆ ಮಾಡಬೇಕು. ದೂರದರ್ಶನ, ಆಕಾಶವಾಣಿಗಳು ಅಪ್ಡೇಟ್ ಆದಂತೆ ಪೋಸ್ಟ್ ಆಫೀಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಪೋಸ್ಟ್ ಆಫೀಸ್ನಲ್ಲಿ ಒಂದೇ ಸೂರಿನಡಿ 100 ಯೋಜನೆಗಳು ಲಭ್ಯವಿದೆ. ಅದಕ್ಕೆ ಇನ್ನು ಮುಂದೆ ಪೋಸ್ಟ್ ಆಫೀಸ್ ಬದಲಿಗೆ ಸೆಮಿ ಬ್ಯಾಂಕ್ ಎಂದು ಕರೆಯಬೇಕು. ಹೆಣ್ಮಕ್ಳು ಇದರಲ್ಲಿಯೂ ಕಡಿಮೆ ಇಲ್ಲ. ಪೋಸ್ಟ್ ಆಫೀಸ್ ಇಲಾಖೆಯಲ್ಲಿ ಈಗಿನ ಸ್ಪೀಡ್ ಪೋಸ್ಟ್ನ 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿಯವರು ಒಂದು ವಚನದಲ್ಲಿ ಅವಸರದ ಓಲೆಯನ್ನು ಎಂದು ಹೇಳುತ್ತಿದ್ದಾರೆ. ನಾವು ಮುಂದಿನ ಭವಿಷ್ಯವನ್ನು ಎಚ್ಚರಿಸುತ್ತೇವೆ. ಸಾವಿನ ಅರಿವು ಇರುವವನು ಜೀವನದಲ್ಲಿ ಚೆನ್ನಾಗಿ ಬದುಕ್ತಾನೆ. ಅಂಚೆ ಇಲಾಖೆಯು ಕಮಿಷನ್ ಲಾಭಕ್ಕಾಗಿ ಅಲ್ಲ, ಜನರ ಬದುಕಿಗಾಗಿ ಅಂಚೆ ಇಲಾಖೆ ಇದೆ ಅಂತ ಹಂದಿಗುಂದ ಸಿದ್ದೇಶ್ವರ ಮಠದ ಪೀಠಾಧಿಪತಿಗಳಾದ ಶಿವಾನಂದ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಆಶೀರ್ವಚನ ನೀಡಿದರು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಂದಿಗುಂದ ಗ್ರಾಮದಲ್ಲಿ ಜನವರಿ 6ರಂದು ಗುರುವಾರ ಬೆಳಗ್ಗೆ 10 ಗಂಟೆಗೆ ನವೀಕರಿಸಿದ ಅಂಚೆ ಕಚೇರಿಯ ಉದ್ಘಾಟನಾ ಸಮಾರಂಭ ಹಾಗೂ ಅಂಚೆ ಇಲಾಖೆಯ ಜನಸಂಪರ್ಕ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಚಿಕ್ಕೋಡಿ ಜಿಲ್ಲೆಯ ಅಂಚೆ ಅಧೀಕ್ಷಕ ವಿಜೆ ಬಾದಾಮಿ ಅವರು ಮಾತನಾಡಿ, ನಾವು ತಂದಿರುವ ವಾಹನಗಳಿಗೆ, ನಮ್ಮ ಜಾನುವಾರುಗಳಿಗೆ ನಾವು ಇನ್ಶೂರೆನ್ಸ್ ಮಾಡಿಸ್ತೇವೆ, ಆದರೆ ನಮಗೆ ನಾವು ಇನ್ಶೂರೆನ್ಸ್ ಮಾಡಿಸೋದಿಲ್ಲ. ಅಂಚೆ ಇಲಾಖೆಯಲ್ಲಿ ಅಧಿಕ ಮೊತ್ತದ ಇನ್ಶೂರೆನ್ಸ್ಗಳಿದ್ದು ಇದನ್ನು ಸಾರ್ವಜನಿಕರು ಲಾಭವನ್ನು ಪಡೆದುಕೊಳ್ಬೇಕು. ಅಂಚೆ ಇಲಾಖೆಯ ಸೇವೆಗಳು ಸಾರ್ವಜನಿಕರ ಮನೆ ಬಾಗಿಲಿಗೆ ಬರುತ್ತವೆ ಅಂತ ಹೇಳಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಶ್ರೀದೇವಿ ಹೆಗ್ಗಾಣಿ ಅಧ್ಯಕ್ಷತೆ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಚಿಕ್ಕೋಡಿ ಅಂಚೆ ಅಧೀಕ್ಷಕ ವಿಜೆ ಬಾದಾಮಿ, ರಾಯಬಾಗ ಉಪವಿಭಾಗದ ಅಂಚೆ ನಿರೀಕ್ಷಕ ಮಂಜುನಾಥ ಸಿಂಗದ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಿಕೆಯ ಮೇಲೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರಾಮನಗೌಡ ಪಾಟೀಲ್, ಮಲ್ಲಿಕಾರ್ಜುನ ತೇಲಿ, ಮಲ್ಲಿಕಾರ್ಜುನ ಖಾನಗೌಡರ್, ಹನುಮಂತ ಗಸ್ತಿ, ಮುಗಳಖೋಡ ಅಂಚೆ ಇಲಾಖೆಯ ಎಸ್ಒ ಶ್ರೀಮತಿ RH ಸಂಕಣ್ಣವರಿದ್ದರು. ಈ ಸಂದರ್ಭದಲ್ಲಿ ರಮೇಶ್ ಬಂದಿ, ರುದ್ರಪ್ಪ ಭದ್ರಶೆಟ್ಟಿ, ನ್ಯಾಯವಾದಿ ಸುರೇಶ್ ಹೊಸಪೇಟೆ, ಷಣ್ಮುಖ ತೇರದಾಳ್, ಮಲ್ಲಪ್ಪ ಯರಗಾಣಿ, ಶೇಖರ ಪಾಟೀಲ್, ಮಲ್ಲಿಕಾರ್ಜುನ ಕೌಜಲ್ಗಿ, ಮುರುಗೇಶ ರೆಡ್ಡಿ, ಶಿವಪ್ಪ ಹೊಸೂರು, ಮಹಾಲಿಂಗ ಗುಂಜಟ್ಟಿ, ಮಹಾಲಿಂಗ ಬಾಗೇವಾಡಿ, ಬಸವರಾಜ ಡೋಣೂರು, ಶ್ರೀಮತಿ SM Karikatti, Shrimati Shilpa Padadali, Chetan More, Beerappa Muruganavar, Chetan Kamar, Praveen Hiragodi, Srishail Mugalkot, Akshay Kore, Niranjan Malage, Savita Badiger ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ರಾಯಬಾಗ ಉಪವಿಭಾಗದ ಅಂಚೆ ನಿರೀಕ್ಷಕ ಮಂಜುನಾಥ್ ಸಿಂಗದವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶ್ವೇತಾ ಗುಂಡಿಯವರು ಸ್ವಾಗತಿಸಿದ್ರು. ಲಕ್ಷ್ಮಣ್ ಸಿಂಗ್ ಹಜರೆ ಅವರು ನಿರೂಪಣೆ ಮಾಡಿದರು. ಶಿವರಾಯ್ ಪೂಜಾರಿ ಅವರು ವಂದಿಸಿದರು. ವರದಿ ಶಿವಾಜಿ ಮೇತ್ರಿ, ರಾಯಬಾಗ.
ಭಾರತೀಯ ಅಂಚೆ ಇಲಾಖೆಗೆ ಜಯವಾಗಲಿ, ಭಾರತೀಯ ಅಂಚೆ ಇಲಾಖೆಗೆ ಜಯವಾಗಲಿ. ಚಪ್ಪಾಳೆ ಬರಲಿ. ಪೂಜ್ಯ ಶ್ರೀಗಳು ಹಾಗೂ ತಂಡದಿಂದ ರಿಬ್ಬನ್ ಅನ್ನು ಕತ್ತರಿಸುವ ಮೂಲಕ ಅಂಚೆ ಕೌಂಟರ್ಗಳ ಉದ್ಘಾಟನೆ. ಜೋರಾದ ಚಪ್ಪಾಳೆ ಬರಲಿ. ಜೊತೆಗೂಡಿ ಶ್ರೀ ಬ್ರಾಹ್ಮಣಗೌಡ ಬಸವಗೌಡ ಪಾಟೀಲ್ ಸರ್ ಅವರಿಗೆ ಸನ್ಮಾನ. ಜೋರಾದ ಚಪ್ಪಾಳೆ ಬರಲಿ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳ ಸನ್ಮಾನವನ್ನ ಸ್ವೀಕರಿಸಿದ ಸರ್ ಅವರಿಗೂ ಹಾಗೂ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಜೋರಾದ ಚಪ್ಪಾಳೆ ಬರಲಿ. ಸನ್ಮಾನವನ್ನ ಸ್ವೀಕರಿಸಿದ ಮೇಡಮ್ ರವರಿಗೂ ಹಾಗೂ ಶ್ರೀ ವಿಜಯ್ ಬಾದಾಮಿ ಸರ್, ಅಂಚೆ ಅಧೀಕ್ಷಕರು ಚಿಕ್ಕೋಡಿ ವಿಭಾಗ ಹಾಗೂ ಶ್ರೀ MR single sir, ಅಂಚೆ ನಿರೀಕ್ಷಕರು ರಾಯಬಾಗ್ ಉಪವಿಭಾಗ ಸರ್ ಅವರು ಸನ್ಮಾನವನ್ನ ನೀಡಬೇಕು.
Sir sir
Shri Hanumanth Gangappa Gasti sir ಅವರಿಗೆ ಅಂಚೆ ಇಲಾಖೆಯಿಂದ ಸನ್ಮಾನ. ಜೋರಾದ ಚಪ್ಪಾಳೆ ಬರಲಿ. ಸನ್ಮಾನವನ್ನ ಸ್ವೀಕರಿಸಿದ ಚಪ್ಪಾಳೆ ಬರಲಿ. ಜೋರಾದ ಚಪ್ಪಾಳೆ ಬರಲಿ. ಸನ್ಮಾನವನ್ನ ಸ್ವೀಕರಿಸಿದ ಮೇಡಮ್ ರವರಿಗೂ ಹಾಗೂ ವಿದ್ಯಾರ್ಥಿಯವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇನ್ನೊಂದು ಚಪ್ಪಾಳೆ ಬರಲಿ. ಈ ಊರಿನಲ್ಲಿ ಅಂಚೆ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಪೋಸ್ಟ್ ಮಾಸ್ಟರ್ ಹಾಗೂ ಪೋಸ್ಟ್ ಮ್ಯಾನ್ ಮೇಡಮ್ ರವರಿಗೆ ಸನ್ಮಾನ.
ಅಂತ ಎಲ್ಲ ಬಿಒದವ್ರು ಬಂದು ಈ ಗಿಡ ಜೋರಾದ ಚಪ್ಪಾಳೆ. ಎಲ್ಲರೂ ಬಹುಬೇಗ ಮುಗುಳ್ಕೋಡಿ ಎಸ್ಸು ಅಂಡರ್ ಬರುವಂತ ಎಲ್ಲ ಬಿಒಗಳು ಪ್ರಯೋಗ ಪರಿಸರ ಪ್ರೇಮವನ್ನ ಮೆರೀತಾರೆ. ಹಂದಿಗುಂದ್ ಗ್ರಾಮದ ಶಾಖಾ ಅಂಚೆ ಬರುವಂತಹ ಎಲ್ಲ ಅವರಿಗೆ ಪರಿಸರ ಪ್ರೇಮವನ್ನು ವೇದಿಕೆಯ ನಮ್ಮ ನೆಚ್ಚಿನ ಶ್ರೀ ವಿಜೆ ಬಾದಾಮಿ ಸರ್, ಅಂಚೆ ಅಧೀಕ್ಷಕರು, ಚಿಕ್ಕೋಡಿ ವಿಭಾಗ, ಚಿಕ್ಕೋಡಿ ಸರ್ ಅವರಿಗೆ ಜೋರಾದ ಚಪ್ಪಾಳೆಗಳ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ, ಸಮಾಜದ ಅಂಕುಡೊಂಕುಗಳನ್ನ ತಿದ್ದಿ ತೀಡಿ ಸಮಾಜದ ಸತ್ಕಾರ್ಯಕ್ಕಾಗಿ ಹಗಲಿರುಳು.
ಅವರಿಗೆ, SP sir ಅವರಿಗೆ ಧನ್ಯವಾದಗಳು. ಕಟ್ಟಡ ನವೀಕರಿಸಿದ ಶಾಖಾ ಅಂಚೆ ಕಚೇರಿ ಕಾರ್ಯಕ್ರಮ ಹಾಗೂ ಅಂಚೆ ಜನಸಂಪರ್ಕ ಅಭಿಯಾನ ಕಾರ್ಯಕ್ರಮ ಹಂದಿಗುಂದ. ಶ್ರೀ ಮನ್ ನಿರಂಜನ್ ಪ್ರಣವ ಸ್ವರೂಪಿ ಶಿವಾನಂದ ಮಹಾಸ್ವಾಮಿಗಳು ಸಿದ್ದೇಶ್ವರ ನಮ್ಮ ರಾಯಬಾಗ್ ಉಪವಿಭಾಗ ವತಿಯಿಂದ, ಹಂದಿಗುಂದ ಗ್ರಾಮಸ್ಥರ ವತಿಯಿಂದ.
ಇಲ್ಲಿವರೆಗೆ ಸುಮಾರು ಹೊತ್ತುಗಳಿಂದ ಅಂಚೆ ಇಲಾಖೆಯ ನವೀಕೃತ ಶಾಖಾ ಕಚೇರಿಯ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿತು. ಇಲ್ಲಿ ನನಗೇನು ಹೆಚ್ಚು ಮಾತನಾಡೋದಕ್ಕೆ ಸಾಧ್ಯ ಆಗಲ್ಲ, ಯಾಕಂದರೆ ಇದ್ರದ್ದು ಯಾವುದೂ ನನಗೆ ಐಡಿಯಾ ಇಲ್ಲ. ಇರಲಾರ್ದ ಬಗ್ಗೆ ಮಾತನಾಡೋದು ಭಾಳ ಕಷ್ಟ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಆದರೆ ಒಂದಂತೂ ಭಾಳ ಗಂಭೀರವಾದ ವಿಷಯ. ಇಲ್ಲಿ ತನ ಸರ್ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಹೇಳಿದ್ದಾರೆ. ಆ ಮಾಹಿತಿಗಳನ್ನು ನೋಡಿದರೆ ಬರೀ ಇನ್ನು ಪೋಸ್ಟ್ ಆಫೀಸ್ ಅಂತ ಕರೀದ್ರಾಗ ಅರ್ಥ ಇಲ್ಲ, ಇದನ್ನು ಸೆಮಿ ಬ್ಯಾಂಕ್ ಅಂತ ಹೇಳಿದರೆ ತಪ್ಪಾಗೋದಿಲ್ಲ ಅಂತ ಹೇಳಿ ಅನಿಸ್ತದೆ. ಮೊದಲು ನಾವು ಪೋಸ್ಟ್ ಆಫೀಸ್ ಅಂತ ಅಷ್ಟಕ್ಕೆ ಸೀಮಿತ ಮಾಡಿಬಿಟ್ಟಿದ್ದೀವಿ. ಇವತ್ತು ಇಲಾಖೆ ಅಪ್ಡೇಟ್ ಆಗ್ತಾ ಇದೆ. ಬೆಳೀತಕ್ಕಂಥ ದಿನಮಾನದೊಳಗೆ ಏನೇನು ಹೊಸ ಸೌಲಭ್ಯಗಳು ಬರ್ತವೆ ಅವುಗಳನ್ನು ಜನರಿಗೆ ಒದಗಿಸೋ ವಿಭಾಗದೊಳಗೆ. ಈಗ ನೋಡ್ರಿ, ನೀವು ಆಕಾಶವಾಣಿ, ದೂರದರ್ಶನ ಇವೆಲ್ಲ ಮೊದಲು ಹೆಂಗಿದ್ದು ಈಗ ಹೆಂಗೆ ಅಪ್ಡೇಟ್ ಹಾಕೋತ ಬಂದವಲ್ಲ, ಹಂಗೆ ಪೋಸ್ಟ್ ಆಫೀಸ್ ಇಲಾಖೆಯು ಸಹಿತ, ಅಂಚೆ ಇಲಾಖೆಯು ಸಹಿತ ಹಮ್ ಕಿಸಿ ಸೆ ಕಮ್ ನಹಿ ಅಂಥೇಳಿ ಅವರು ಅಪ್ಡೇಟ್ ಆಗ್ತಿರೋದು ಭಾಳ ಅಭಿಮಾನದ ಸಂಗತಿ. ನಾನು ಆಗಲೇ ನೆನಪು ಮಾಡ್ಕೊಳ್ತಿದ್ದೆ ಈ ಅಂಚೆ ಇದ್ರ ಬಗ್ಗೆ, ಪತ್ರ ವ್ಯವಹಾರದ ಬಗ್ಗೆ. ಇದು ನನಗೆ ಈಗ ಅಕ್ಕಮಹಾದೇವಿ ವಚನದ ಒಂದು ಸಾಲು ನೆನಪಾಯಿತು. ಈ ಸ್ಪೀಡ್ ಪೋಸ್ಟ್ ಇತ್ತೀಚೆಗೆ ಆಯ್ತಲ್ರಿ ಸರ್, ಅದು ಸ್ಪೀಡ್ ಪೋಸ್ಟ್ ಅಂತೇಳಿ ಇತ್ತೀಚೆಗೆ ಪರಿಚಯ ಮಾಡಿದರು. ಆದರೆ ಅಕ್ಕಮಹಾದೇವಿ ವಚನದೊಳಗೆ ಬಂದ್ಬಿಟ್ಟೈತೆ ಅದು ಅವಾಗನೇ 12ನೇ ಶತಮಾನದೊಳಗೆ. ಎಲ್ಲೆಂತೀರಿ? ಹಸಿವೆಯೇ ನೀನು ನಿಲ್ಲು ನಿಲ್ಲು, ತೃಷೆಯೇ ನೀನು ನಿಲ್ಲು ನಿಲ್ಲು, ಕಾಮವೇ ನೀನು ನಿಲ್ಲು ನಿಲ್ಲು, ಚನ್ನ ಮಲ್ಲಿಕಾರ್ಜುನನಿಗೆ ಅವಸರದ ಓಲೆಯ ಒಯ್ಯುತ್ತಿರುವೆ. ಸ್ಪೀಡ್ ಪೋಸ್ಟ್ ಅಂದರೆ ಕನ್ನಡದೊಳಗೆ ಅವಸರದ ಓಲೆಯ ಒಯ್ಯುತ್ತಿರುವೆ.
ನಾನಂದೆ ಸ್ಪೀಡ್ ಪೋಸ್ಟ್ ಇವತ್ತು ನಾವು ತಂದೀವಿ ಅಂತ ತಿಳ್ಕೊಂಡಿದ್ದೀವಿ, ಅಕ್ಕ ಮಹಾದೇವಿ 12ನೇ ಶತಮಾನದೊಳಗೆ ಸ್ಟಾರ್ಟ್ ಮಾಡಿಬಿಟ್ಟಾಳ. ಎಷ್ಟು ಅದ್ಭುತ ಅಲ್ಲ, ನಿಜವಾಗ್ಲೂ ಭಾಳ ಖುಷಿ ಅನ್ನಿಸ್ತದೆ. ಮೊದಲಿಗೆ ಒಂದು ಪದ್ಯ ಇತ್ತು, ಏನೋ ನಾವು ಓದ್ತಿರ್ಬೇಕಾದ್ರೆ ಅಂಚೆಯ ಅಣ್ಣ ಬಂದಿಯ ಚಿನ್ನ ಅಂಚೆಯ ಹಂಚಲು ಮನೆ ಮನೆಗೆ, ನಾವು ಪ್ರಾಥಮಿಕ ಶಾಲೆಯೊಳಗೆ ಓದುವಾಗಿತ್ತು ಅದು ಪದ್ಯ. ಈಗ ಅದನ್ನು ನಾವು ಹಂದಿಗುಂದದ ಪ್ರತ್ಯೇಕ ಸ್ವಲ್ಪ ಚೇಂಜ್ ಮಾಡಿ ಅಂಚೆಯ ಅಕ್ಕ ಬಂದು ಹೇಳಕ್ಕ ಅಂಥೇಳಿ ಇಲ್ಲಿ ಹೇಳುವಂಥ ಸಂದರ್ಭ ಇದೆ ಅಂಥೇಳಿ ನಾನು ಭಾವಿಸ್ಕೋತೀನಿ. ಯಾಕೆಂದರೆ ಹೆಣ್ಮಕ್ಳೇ ಎದರೊಳಗೂ ಈಗ ಕಮ್ಮಿ ಇಲ್ಲ, ಬಹುತೇಕ ಇಲಾಖೆಯೊಳಗೆ ಹೆಣ್ಮಕ್ಳಿಗೇ ಹೆಚ್ಚಿನ ಆದ್ಯತೆಯನ್ನು ನೀಡ್ತಿರೋದು ಒಂದು ಬಹಳ ವಿಶೇಷ ಅಂಥೇಳಿ ನಾನು ಪರಿಗಣಿಸ್ತೇನೆ. ಅವಕಾಶಗಳು ಬಹುತೇಕ ಏನಾಗಿದೆ ಅಂದರೆ ಮನೆಯೊಳಗೆ ಗಂಡ್ಮಕ್ಳು ರೊಕ್ಕ ಬಂದು ಅಂದ್ರೆ ತಂದು ಯಾರ ಕೈಯಾಗ ಕೊಡ್ತಾರಂದ್ರೆ ಹೆಣ್ಮಕ್ಳ ಕೈಯಾಗ ಕೊಡ್ತಾರೆ. ಆ ರೊಕ್ಕ ಅಲ್ಲಿದ್ದು ಅಂದ್ರೆ ಸೇಫ್ ಇರ್ತಾವ ಅಂಥೇಳಿ. ಆ ಕಾರಣಕ್ಕೆ ಬಹುತೇಕ ಜನರಿಗೂ ಸಹಿತ ಆ ಒಂದು ವಿಶ್ವಾಸ ಮೂಡಲಿ ಅಂಥೇಳಿ ಹೆಚ್ಚಾಗಿ ಮಹಿಳೆಯರನ್ನೇ ಹೆಣ್ಮಕ್ಳನ್ನೇ ಆಯ್ಕೆ ಮಾಡ್ತಿರೋದು ಒಂದು ಭಾಳ ಉತ್ತಮವಾದ ಬೆಳವಣಿಗೆ ಅಂತ ತಿಳ್ಕೊಂಡು ಹೇಳಿ ನಾನು ಈ ಸಂದರ್ಭದೊಳಗೆ ಹೇಳ್ತಾ, ಎಷ್ಟು ನಾನು ಸುಮ್ಮನೆ ರಂಗೋಲಿ ಅಂದ್ಕೊಂಡು ಬರಾಕತ್ತಿದ್ದೆ, ಸರ್ ಹೇಳ್ರು ಇಲ್ಲಿ ಇಲ್ಲಿ ನೋಡಿ ಬರ್ರಿ ಅಂತೇಳಿ. ಇಡೀ ಆ ಪೋಸ್ಟ್ ಆಫೀಸ್ ಸ್ಕೀಮ್ಗಳೆಲ್ಲ ಅಲ್ಲಿ ರಂಗೋಲಿಯಾಗ ಅದಾವ. ಮತ್ತು ಇದು ರಂಗೋಲಿ ಸುಮ್ಮನೆ ಯಾವ್ದಾರು ಒಂದು ಹೂವು ತೆಗಿಯೋ ಬದಲಿ ಆ ಹೂವು ಆ ರಂಗೋಲಿಯಾಗಿನ ಹೂವು ವಾಸನೆ ಬರಂಗಿಲ್ಲ. ಆದರೆ ಈ ಅಂಚೆಯ ರಂಗೋಲಿಯ ಹೂವೇನದಲ್ಲ ಇಡೀ ಇಲಾಖೆಯ ಪರಿಮಳವನ್ನೇ ಇಲ್ಲಿ ಸೂಸ್ತದ. ನನಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟರು, ಬಹಳ ಖುಷಿ ಅನ್ನಿಸ್ತು. ಎಷ್ಟು ಯೋಜನೆಗಳದಾವೆ ನೋಡ್ರಿ. ನಿಜವಾಗ್ಲೂ ಸಹಿತ ಪ್ರಸ್ತುತ ಬಹಳ ಗಂಭೀರವಾದ ಪರಿಸ್ಥಿತಿಯೊಳಗೆ ನಾವು ನೀವೆಲ್ಲ ಇದೀವಿ. ಎಚ್ಚೆತ್ಕೋಬೇಕು ಒಂದಿಷ್ಟು. ಏನು ನಡೆದಿದೆ ನಮ್ಮ ರಾಜ್ಯದೊಳಗೆ ನಿಮಗೆಲ್ಲ ಗೊತ್ತಿದೆ. ಮೈಕ್ರೋ ಫೈನಾನ್ಸ್ ಏನಾಗ್ತಾ ಇದೆ, ನಮ್ಮ ಜನ ರೈತರು, ಮುಗ್ಧ ಮಹಿಳೆಯರು ಆತ್ಮಹತ್ಯೆ ಮಾಡಿಕೊಳ್ಳುವಂಥ, ಪ್ರಾಣ ಕಳ್ಕೊಳ್ಳುವಂಥ ಸಂದಿಗ್ಧ ಪರಿಸ್ಥಿತಿಯೊಳಗದೀವಿ. ಅದಕ್ಕೆ ನಾನು ಈ ಮೂಲಕ, ಈ ವೇದಿಕೆ ಮೂಲಕ ಸಮಸ್ತ ರಾಜ್ಯದ ಜನರಿಗೆ ಮನವಿ ಮಾಡ್ತೇನೆ, ಮೈಕ್ರೋ ಫೈನಾನ್ಸ್ ಮೋಹಕ್ಕೆ ಬೆನ್ನು ಹತ್ತಲಾರ್ದನೆ ನೀವು ಅಂಚೆ ಇಲಾಖೆಯ ಜೊತೆಗೆ ಬಂದ್ರಿ ಅಂತಂದರೆ ಏನಾಗ್ತಾ ಇದೆ, ನಮ್ಮ ಜನ ರೈತರು, ಮುಗ್ಧ ಮಹಿಳೆಯರು ಆತ್ಮಹತ್ಯೆ ಮಾಡಿಕೊಳ್ಳುವಂಥ, ಪ್ರಾಣ ಕಳ್ಕೊಳ್ಳುವಂಥ ಸಂದಿಗ್ಧ ಪರಿಸ್ಥಿತಿಯೊಳಗದೀವಿ. ಅದಕ್ಕೆ ನಾನು ಈ ಮೂಲಕ, ಈ ವೇದಿಕೆ ಮೂಲಕ ಸಮಸ್ತ ರಾಜ್ಯದ ಜನರಿಗೆ ಮನವಿ ಮಾಡ್ತೇನೆ, ಮೈಕ್ರೋ ಫೈನಾನ್ಸ್ ಮೋಹಕ್ಕೆ ಬೆನ್ನು ಹತ್ತಲಾರ್ದನೆ ನೀವು ಅಂಚೆ ಇಲಾಖೆಯ ಜೊತೆಗೆ ಬಂದ್ರಿ ಅಂತಂದರೆ ಜೀವ ಉಳೀತದೆ.
ಅಲ್ಲಿ ಹಣನೂ ಹೊಕ್ಕತಿ, ಜೀವಾನೂ ಹೊಕ್ಕತಿ. ಆದ್ರೆ ಇಲ್ಲಿ ನಿಮ್ಮ ಹಣನೂ ಉಳಿತದ, ಜೀವಾನೂ ಉಳಿತದ. ಮೈಕ್ರೋ ಫೈನಾನ್ಸ್ ಹೋದವರಿಗೆ ಕೊಳ್ಳಿಗೆ ಹಗ್ಗ ಬಿತ್ತು. ಆದ್ರೆ ಅಂಚೆ ಇಲಾಖೆಗೆ ಬಂದ್ರಿ ಅಂತಂದ್ರೆ ಇಲ್ಲಿಯ ಪ್ರೀತಿಯ ಹಾರ ನಿಮ್ಮ ಕೊಳ್ಳಿಗೆ ಬೀಳ್ತದ ಅನ್ನೋದನ್ನ ಜನ ಅರ್ಥ ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು ಅಂತ ತಿಳ್ಕೊಂಡು ಹೇಳಿ ನಾನು ಭಾವಿಸ್ಕೊಳ್ತೀನಿ. ಆ ಹಿನ್ನೆಲೆಯೊಳಗೆ ಎಷ್ಟು ಸ್ಕೀಮ್ಗಳನ್ನು ತಂದಿದ್ದಾರೆ. ಬಹುತೇಕ ಆಧಾರ್ ಕಾರ್ಡ್ ತಿದ್ದುಪಡಿ ಅಂತ ಸಣ್ಣ ಸಣ್ಣ ವಿಷಯಗಳಿರ್ಬೋದು, ಆದ್ರೆ ಒಂದು ಮಾಡ್ಕೊಂಡು ಬರಕ್ಕೆ ಹೋಗ್ಬೇಕಂತಂದ್ರೆ ಇಡೀ ಒಂದು ದಿವಸ ಎಲ್ಲ ಹಾಳಾಗಿ ಹೋಗ್ತಿರ್ತದೆ. ಆದ್ರೆ ನಿಮ್ಮ ಮನೆ ಬಾಗಿಲಿಗೆನೆ ಎಲ್ಲ ಯೋಜನೆಗಳನ್ನು ಈಗ ಇದ್ರದ್ದೊಂದು ಹೇಳಿದ್ರು ನೋಡ್ರಿ, ಡಾಕ್ ಪೇ. ಡಾಕ್ ಪೇ ಎಷ್ಟು ಅದ್ಭುತ, ನನಗೆ ಗೊತ್ತಿರಲಿಲ್ಲ ಇದು, ಇವತ್ತು ಕೇಳಿದೆ. ಬಹುತೇಕ ಫೋನ್ಪೇ, ಗೂಗಲ್ ಪೇ ಬಿಟ್ಟು ಡಾಕ್ ಪೇಗೆ ಬಂದರೆ ಬಹುತೇಕ ನಮ್ಮ ದೇಶದ ನೋಡ್ರಿ, ನಾವು ಯಾರನ್ನೋ ವ್ಯಕ್ತಿಗಳನ್ನು, ವೈಯಕ್ತಿಕ ವ್ಯಕ್ತಿಗಳನ್ನು ಬೆಳೆಸೋಕ್ಕಿಂತಲೂ ನಮ್ಮ ದೇಶವನ್ನೇ ಬೆಳೆಸುವಂಥ ಒಂದು ಯೋಜನೆ ಇದು. ಇದರೊಳಗೆ ನಾವು ಭಾಗಿಯಾಗೋದು ಭಾಳ ಮುಖ್ಯ ಅಂತ ಹೇಳೋದ್ರ ಜೊತೆಗೆ ನಾನು ಭಾಳಷ್ಟು ಶೀಘ್ರವಾಗಿ ಫೋನ್ಪೇದಿಂದ ಡಾಕ್ ಪೇಗೆ ಬರೋದಕ್ಕೆ ನಾನು ತಯಾರಿದ್ದೀನಿ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟೇ ಅಲ್ಲ, ಏನು ನಾವು ಹೆಣ್ಮಕ್ಳಿಗಾಗಿ ಭಾಳಷ್ಟು ಯೋಜನೆಗಳನ್ನು, ಸುಕನ್ಯಾ ಸಮೃದ್ಧಿ ಯೋಜನೆ ಇರ್ಬೋದು, ಆಮೇಲೆ ಮಕ್ಕಳಿಗೆ, ಗಂಡು ಮಕ್ಕಳಿಗೂ ಸಹಿತ ಯೋಜನೆಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಆ ಎಲ್ಲ ಯೋಜನೆಗಳನ್ನ ಬಳಸಿಕೊಂಡು ಇವತ್ತ ಆಗಲೇ ಇನ್ನೊಂದು ಇನ್ಶೂರೆನ್ಸ್ ಬಗ್ಗೆ ಹೇಳಿದರು. ನನಗೆ ಯಾರೋ ಒಬ್ರು ಇನ್ಶೂರೆನ್ಸ್ ಬಗ್ಗೆ ಹೇಳಿದಾಗ ಅವರು ಹೋದ ನಂತರ ಅವರು ಅಂದರು, ಏನ್ರಿ ಹೇಳ್ತಾರೆ ಇವರು ಇನ್ಶೂರೆನ್ಸ್ ಮಾಡ್ಸಕ್ಕೆ ಬಂದಾರು, ಅವ್ರು ಹೇಳಿದ್ದು ಕೇಳ್ರಿ, ನಾ ಏನು ಇವತ್ತು ಸಾಯಿಲ್ಲ ಇನ್ನೊಂದು ವಾರ ಬಿಟ್ಟು ಸಾಯಿಲೋ ಈ ಲೆಕ್ಕಕ್ಕೆ ಎಣಿಸ್ತಿ ಯಾಕೆ ಅಂತ ಕೇಳಿದೆ ನಾನು. ಏನಿಲ್ಲ, ನೀವು 6 ತಿಂಗಳಿಗೆ 6 ವರ್ಷಕ್ಕಾದ್ರೆ ಇಟ್ಟು ರೊಕ್ಕ ಬರ್ತೈತಿ, ನೀವು 9 ವರ್ಷಕ್ಕೆ ಸತ್ರ ಇಟ್ಟು ನಾ ಎಂದು ಸಾಯ್ತೀನಿ ಒಂದು ನೋಡಕ್ಕೆ ಬಂದಾರೇನ್ರಿ ಇವ್ರು ಅಂತ ಕೇಳಿದ್ರು ಅವರು. ಅಂದ್ರೆ ಕೆಲವು ಮಂದಿ ಹಂಗೆ ತಿಳ್ಕೊತಾರೆ. ಆದ್ರೆ ನೆನಪಿಟ್ಕೋಬೇಕು, ಅದು ನಮ್ಮ ಸಾವು ಯಾವಾಗಲೂ ನೆನಪಿಟ್ಕೊಳ್ರಿ. ಸಾವು ಏನದ ನಮ್ಮ ಮುಂದಿನ ಭವಿಷ್ಯವನ್ನು ಎಚ್ಚರಿಸ್ತದ. ಯಾವ ಮನುಷ್ಯನಿಗೆ ಸಾವಿನ ಅರಿವಿರ್ತದ ಅವನು ಭಾಳ ಚಂದ ಬದುಕ್ತಾನೆ. ಯಾವ ಮನುಷ್ಯ ಸಾವಿನ ಬಗ್ಗೆ ಕಲ್ಪನೆ ಇಟ್ಕೋತಾನೆ ಅವನು ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾನೆ. ಹೇಳಿದ್ರಲ್ಲ, ತಲೆಗೆ ಹೆಲ್ಮೆಟ್ ಹಾಕ್ಕೊಳ್ಳೋದು ಗೊತ್ತಾಗ್ತೈತೆ ನಮ್ಗೆ. ಯಾಕಂದರೆ ಈಗ ನಮ್ಮ ತಲೆ ಉಳಿಲಿ, ಸುರಕ್ಷಿತ ಆಗಿರಲಿ. ಆ ತಲೆ ಸುರಕ್ಷಿತವಾಗಿರೋಕ್ಕಿಂತಲೂ ನಮ್ಮ ಜೀವಾನೇ ಸುರಕ್ಷಿತವಾಗಿರಲಿ. ನಾವು ಬದುಕಿದ್ರೆ ಏನೆಲ್ಲವೂ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಸತ್ಯ. ಗಾಡಿ ಕೊಡುವ ಹೊತ್ತಿನೊಳಗೆ ಇನ್ಶೂರೆನ್ಸ್ ಮಾಡೇ ಹೊರಗೆ ಬಿಡ್ತಾರೆ ಅವ್ರ ಗಾಡಿ ಕಂಪ್ನಿಯಿಂದ. ಇನ್ನು ನಾವು ಒಂದು ಏನ್ರ ಹಂಗೆ ಸ್ಕೀಮ್ ತೆಗಿಬೇಕ್ರಿ, ಹುಟ್ಟಿದ ಕೂಡಲೇ ಮೊದಲು ಇನ್ಶೂರೆನ್ಸ್ ಮಾಡೇ ಹೊರಗೆ ತರುವಂಥ ಕೆಲಸ ದವಾಖಾನೆಯಿಂದನೇ ಆಗ್ಬೇಕದ. ಏನು ಭಾಳ ದೊಡ್ಡ ಭಾರ ಇಲ್ಲ, ಏನಿಲ್ಲ. ಅಲ್ಲಿಂದನೇ ಈಗ ಹೆಂಗೆ ಅವ್ರು ಕಂಪ್ನಿಯವ್ರು ಎಷ್ಟು ಶನಿಯಾರ ನೋಡ್ರಿ, ಅವರು ಏನು ಮಾಡೋದೈತಿ ಎಲ್ಲ ಅಲ್ಲಿ ಮಾಡೇ ಹೊರಗೆ ಕಳಿಸ್ಬಿಡ್ತಾರೆ ಅವರು. ಈಗ ಮೊನ್ನೆ ನಾವು ಗಾಡಿ ತಗೊಳ್ಳೋ ಹೊತ್ನಾಗ ಆ ನಂಬರ್ ಪ್ಲೇಟ್ ಬರ್ಬೇಕ್ರಿ ತಡ್ರಿ ಅಂತಂದ್ರೆ, ಯಾಕಂತಂದೆ ನಂಬರ್ ಪ್ಲೇಟ್ ಹಾಕ್ಲಾರ್ದೆ ಹೊರಗೆ ಬಿಡೋದಿಲ್ಲ. ಅದು ಹೊಸ ಸಿಸ್ಟಮ್ ಬಂದಿದೆ ಅದು.
ಆ ಫಾಸ್ಟ್ಯಾಗು ಎಲ್ಲನೂ ಮುಂದೆ ನಾವು ಮಾಡೋದ್ರ ಮುಂದೆ ಗೊತ್ತೈತೆ ಅವರಿಗೆ, ಅದನ್ನು ಕನ್ಫರ್ಮ್ ಮಾಡ್ಕೊಂಡು ಅವ್ರು ಮಾಡ್ತಾರೆ. ಆ ಕಾರಣಕ್ಕೆ ಸರ್ಕಾರ ಈ ದಿಶೆಯೊಳಗೂ ಒಂದು ಆಲೋಚನೆ ಮಾಡಿ ಇದನ್ನು ಮಾಡಿದರೆ ಭಾಳ ಒಳ್ಳೆಯದೇನೋ. ಹುಟ್ಟಿದ ಕೂಡಲೇ ಇನ್ಶೂರೆನ್ಸ್ ಮಾಡಿಸುವಂಥ ಯೋಜನೆಯನ್ನು ತಂದು ಬಿಟ್ರಂತಂದರೆ ಖಂಡಿತವಾಗ್ಲೂ ನಮ್ಮ ಜೀವ ಸುರಕ್ಷಿತ ಅಂತ ತಿಳ್ಕೊಂಡು ಹೇಳಿ ನಾವು ಭಾವಿಸ್ಕೊಳ್ಳೋದು. ಇನ್ಶೂರೆನ್ಸ್ ಅಂದ್ಕೂಡಲೇ ಭಾಳ ಮಂದಿ ನಾವು ಸತ್ತ ಮೇಲೆ ರೊಕ್ಕ ಬರ್ತಾವ್ರಿ, ಅದಕ್ಕೆ ಯಾಕೆ ಮಾಡೋದು ಅಂತಾರೆ. ಭಾಳ ತಪ್ಪು ಕಲ್ಪನೆ ಅದು. ನಮ್ಮ ಬದುಕಿನೊಳಗೆ ದವಾಖಾನಿಗೆ ಬಿದ್ದರೆ, ಹಾಸ್ಪಿಟಲ್ನಾಗ ಮಲ್ಕೊಂಡ್ರೆ ರೊಕ್ಕದ ನಿಮ್ಮ ಮತ್ತೆಗೆ ರೊಕ್ಕದವ, ನಿಮ್ಮ ಮತ್ತೆಗೆ ರೊಕ್ಕದ ಅಂತ ಕೇಳ್ಕೊಳ್ಳೋ ಅಡ್ಡಾಡುವಂಥ ಪರಿಸ್ಥಿತಿ ಬರ್ತದೆ. ಆ ಕಾರಣಕ್ಕೆ ಪ್ರತಿಯೊಬ್ಬರು ನಾವು ಸುರಕ್ಷಿತರಾಗಿ ಇರಬೇಕು ಅಂತಂದರೆ ಈ ಅಂಚೆ ಇಲಾಖೆಯ ಜೊತೆಗೆ ನಾವೆಲ್ಲ ಕೈ ಜೋಡಿಸ್ಬೇಕು. ಅಂಚೆ ಇಲಾಖೆ ಹೇಳಿದ್ರಲ್ಲ, ಕಮಿಷನ್ನಿಗೋಸ್ಕರ ಮಾಡೋದಲ್ಲ ಇದು.
ಈ ಹಳ್ಳಿಯ ಜನರಿಗೆ ಸಿಗುವಂಗೆ ಮಾಡ್ಬೇಕಂತ ಹೇಳಿ ನಾವು ಈ ಥರ ಒಂದು ಜನಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಅಥಣಿಯಲ್ಲೂ ಒಂದಿದೆ, ನಿಪ್ಪಾಣಿಯಲ್ಲೂ ಒಂದಿದೆ, ಬೇರೆ ಬೇರೆ ತಾಲೂಕುಗಳಲ್ಲಿ ಎಲ್ಲ ಕಡೆಯಲ್ಲೂ ಮಾಡ್ತೇವೆ. ನಮ್ಮ ಅಡ್ವರ್ಟೈಸ್ಮೆಂಟ್ ಇಲ್ಲದೆ ನಿಮ್ಮ ಮುಖಾಂತರನೇ ಈ ಒಂದು ನಮ್ಮ ಅಂಚೆ ಇಲಾಖೆಗಳ ಒಂದು ಎಲ್ಲ ಯೋಜನೆಗಳ ಬಗ್ಗೆ ಎಲ್ಲ ಜನರಿಗೆ ತಿಳಿಯುವಂಗೆ ಮಾಡ್ತೇವೆ. ನಿಮಗೆಲ್ಲ ಗೊತ್ತಿರಬೇಕು, ಇದು ರಂಗೋಲಿ ಹಾಕಿದಾರಲ್ಲ, ತುಂಬಾ ಚಂದ ರಂಗೋಲಿ ಇದೆ ಅಲ್ಲ? ಬಟ್ ಆ ರಂಗೋಲಿ ಒಳಗ ನಮ್ಮ ಅಂಚೆ ಇಲಾಖೆಯ ಎಲ್ಲ ಸ್ಕೀಮ್ಗಳ ಬಗ್ಗೆ ಮಾಹಿತಿ ಇದೆ. ಎಲ್ಲರೂ ನೀವು ಅದನ್ನು ಒಂದು ಅದರದೊಂದು ಫೋಟೋ ಹೊಡ್ಕೊಂಡು ಹೋದ್ರೆ ಸಾಕು, ನಮ್ಮ ಅಂಚೆ ಇಲಾಖೆಯ ಎಲ್ಲ ಸ್ಕೀಮ್ಗಳು ಹಾಗೂ ಅದಕ್ಕೆ ಸಿಗುವಂತಹ ಬಡ್ಡಿಯ ಒಂದು ರೇಟ್ ಇದೆ. ಅದರಲ್ಲಿ ಡಿಪಾರ್ಟ್ಮೆಂಟು ಯಾವ್ಯಾವ ಸ್ಕೀಮಿಗೆ ಯಾವ್ಯಾವ ಬಡ್ಡಿ ಕೊಡ್ತದೆ, ಎಷ್ಟು ಬಡ್ಡಿ ಕೊಡ್ತದೆ ಅಂತ ಹೇಳಿ ಅದರಲ್ಲಿ ಬಹಳಷ್ಟು ಸ್ಕೀಮ್ಗಳು ಮಹಿಳೆಯರಿಗಿದಾವೆ. ಒಂದು ಸುಕನ್ಯಾ ಸಮೃದ್ಧಿ ಖಾತೆ ಇದೆ ಹೆಣ್ಮಕ್ಳ ಸಲುವಾಗಿ. ಆಮೇಲೆ MSSC ಅಂತ ಮಹಿಳಾ ಸಮ್ಮಾನ್ ಸೇವಿಂಗ್ ಸ್ಕೀಮ್ ಅಂತ ಒಂದಿದೆ, ಅದರಲ್ಲಿ ಎಲ್ಲರಿಗಿಂತ ಹೆಚ್ಚು ಬಡ್ಡಿ ಇದೆ. ಮತ್ತೆ ಊರಿನ ಹಿರಿಯ ನಾಗರಿಕರು ಅಂದ್ರೆ 60 ವರ್ಷ ದಾಟಿದಂತ ಹಿರಿಯರಿಗೆ ಅದು ಒಂದು ಸೀನಿಯರ್ ಸಿಟಿಜನ್ ಸೇವಿಂಗ್ ಸ್ಕೀಮ್ ಅಂತ ಇದೆ, ಅದಕ್ಕೆ 1% ಬಡ್ಡಿ ಹೆಚ್ಚಿಗೆ ಕೊಡ್ತದೆ ನಮ್ಮ ಅಂಚೆ ಇಲಾಖೆ. ಇದೆಲ್ಲ ಮಾಹಿತಿಗಳನ್ನ ಅದು ರಂಗೋಲಿ ಒಳಗೊಂಡಿದೆ. ನಿಮಗೆಲ್ಲ ಇಲ್ಲಿವರೆಗೆ ನಮ್ಮ ಅಂಚೆ ಇಲಾಖೆಯ ಸೇವೆಗಳ ಬಗ್ಗೆ ನಮ್ಮ ಇನ್ಸ್ಪೆಕ್ಟರ್ ಅವರು ಹೇಳಿದ್ದಾರೆ. ಆದರೆ ಇನ್ಶೂರೆನ್ಸ್ ಬಗ್ಗೆನೂ ನಾನು ಒಂದು ಸ್ವಲ್ಪ ಹೇಳ್ತೀನಿ. ಈಗ ನಾವು ನಮ್ಮ ವಾಹನಗಳಿಗೆ, ಮನೆಗಳಿಗೆ, ಆಮೇಲೆ ನಮ್ಮ ಇದಕ್ಕೂ ದನಗಳು ವಿಮೆ ಮಾಡಿಸ್ತಾರೆ ಗೊತ್ತಲ್ಲ. ಆದ್ರೆ ಜೀವಕ್ಕೆ ಯಾಕೆ ವಿಮೆ ಮಾಡಿಸೋದಿಲ್ಲ? ಯಾಕೆ ನಮ್ಮ ಜೀವಕ್ಕೆ ಬೆಲೆ ಇಲ್ವಾ? ನಮ್ಮ ಅಂಚೆ ಇಲಾಖೆ ಬೇರೆ ಎಲ್ಲ ಇನ್ಶೂರೆನ್ಸ್ಗಳಿಗಿಂತ ಹೆಚ್ಚಿನ ಬೋನಸ್ ಕೊಡ್ತದೆ.
ಇದರಲ್ಲಿ ಅವರಿಗೆ, ನಮ್ಮ ಸಿಬ್ಬಂದಿಯವರಿಗೆ ಏನೂ ಕಮಿಷನ್ ಇರುವುದಿಲ್ಲ. ನಾವು ಸ್ಯಾಲರಿ ತಗೊಂಡು ಕೆಲಸ ಮಾಡ್ತೀವಿ, ಅದರದೇ ಒಂದು ಲಾಭ, ಅದರದೇ ಒಂದು ಬೋನಸ್ ಅನ್ನ ನಿಮಗೆ ಹೆಚ್ಚಿಗೆ ಕೊಡಲಾಗ್ತದೆ. ಅದಕ್ಕಾಗಿ ನಾನು ಈ ವೇದಿಕೆ ಮುಖಾಂತರ ಎಲ್ಲ ನಮ್ಮ ಹಂದಿಗುಂದ ಗ್ರಾಮದ ನಾಗರಿಕರಿಗೆ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಅಂಚೆ ಇಲಾಖೆ ನಿಮ್ಮ ಮನೆ ಬಾಗಿಲಿಗೆ ಬರ್ತದೆ, ಅದರ ಎಲ್ಲ ಸೇವೆಗಳ ಒಂದು ಲಾಭವನ್ನು ಪಡಿಬೇಕಂತ ಹೇಳಿ ವಿನಂತಿ ಮಾಡ್ತೇನೆ. ಅದ ಮೊದಲೆಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಆಧಾರ್ ಸೇವೆಗಳನ್ನು ಮಾಡ್ತಾ ಇದ್ರು, ಅದನ್ನ ಈಗ ಕಡಿತ ಮಾಡಲಾಗಿದೆ, ಅಂದ್ರೆ ಡಿಸ್ಕಂಟಿನ್ಯೂ ಮಾಡಿದ್ದಾರೆ. ಆ ಸೇವೆಯನ್ನ ನಾವು ಅಂಚೆ ಇಲಾಖೆಯವರು ಮಾಡ್ತಾ ಇದ್ದೀವಿ. ನೀವು ಹೊಸದಾಗಿ ಆಧಾರ್ ಕಾರ್ಡ್ ರಿಜಿಸ್ಟ್ರೇಷನ್ ಮಾಡಿಸೋದು, ತಿದ್ದುಪಡಿ ಮಾಡೋದು, ಅಡ್ರೆಸ್ಗಳ ತಿದ್ದುಪಡಿ, ಫೋನ್ ನಂಬರ್ ತಿದ್ದುಪಡಿ, ವಿಳಾಸ ಹಾಗೂ ಮುಂತಾದ ಫೋನ್ ಅಂದ್ರೆ ಇದು ನಿಮ್ಮ ಫೋಟೋವನ್ನ ಒಂದು ಅಂದ್ರೆ ಪ್ರತಿ 5 ವರ್ಷಕ್ಕೊಮ್ಮೆ ಅದನ್ನ ರಿನ್ಯೂ ಮಾಡಬೇಕಾಗ್ತದೆ. ಸಣ್ಣ ಮಕ್ಕಳ ಫೋಟೋ ಇದ್ರೆ ಅದನ್ನ ಮತ್ತೊಂದ್ಸಲ ರಿನ್ಯೂ ಮಾಡಿ ಹೊಸದಾಗಿರುವಂತ ಲೇಟೆಸ್ಟ್ ಫೋಟೋ ಹಾಕಿ ಅದನ್ನ ಮತ್ತೆ ರಿನ್ಯೂ ಮಾಡಿ ಕೊಡ್ತಾರೆ. ಆ ಎಲ್ಲ ಸೇವೆಗಳು ನಮ್ಮ ಈ ಇದರಲ್ಲಿ ಎಲ್ಲರಿಗೂ ವಹಿಸಲಾಗಿದೆ. ಇವತ್ತಿನ ದಿವಸ ನನಗೆ ಅನಿಸ್ತದೆ, ಈ ಕಾರ್ಯಕ್ರಮ ಮುಗಿದ ಮೇಲೆ 5 ಗಂಟೆವರೆಗೆ ಬಹಳಷ್ಟು ಟೈಮ್ ಸಿಗ್ಲಿಕ್ಕಿಲ್ಲ. ಅದಕ್ಕೆ ನನಗೆ ನಮ್ಮ ವೇದಿಕೆ ಮೇಲಿರುವಂತಹ ಒಬ್ಬ ಹಿರಿಯರು ಹೇಳಿದ್ರು, ದಯವಿಟ್ಟು ನಾಳೆನೂ ಒಂದು ದಿವಸ ಈ ಸೇವೆಯನ್ನು ಮುಂದುವರಿಸ್ರಿ ಅಂತ ಹೇಳಿ, ಎಲ್ಲ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾನು ಈ ಮೂಲಕ ಒಂದು ಅನೌನ್ಸ್ ಮಾಡ್ತೇನೆ. ನಾಳೆನೂ ಒಂದು ದಿವಸ ಇಲ್ಲಿ ಆಧಾರ್ ಸೇವೆಯನ್ನು ನಾವು ಮಾಡ್ಕೊಳ್ತೀವಿ. ದಯವಿಟ್ಟು ನೀವು ಎಲ್ಲರೂ ಇಡೀ ಊರಿನ ಜನರು ಹಾಗೂ ಸುತ್ತಮುತ್ತಲಿನ ಹಳ್ಳಿಯಲ್ಲಿರುವಂತಹ ಎಲ್ಲ ಜನರಿಗೂ ತಿಳಿಸಿ ಹೇಳಿ ಇದರ ಸದುಪಯೋಗ ಪಡ್ಕೋಬೇಕಂತ ಹೇಳಿ ನಾನು ವಿನಂತಿ ಮಾಡ್ತೇನೆ. ಅಲ್ಲದೆ ಈಗ ಈ ಕಾರ್ಯಕ್ರಮದ ಒಂದು ಮುಂದಿನ ಭಾಗವಾಗಿ ಶ್ರೀ ಆಚಾರ್ಯ ಅವರ ಆಶೀರ್ವಚನವನ್ನು ನಾವೆಲ್ಲ ಕೇಳಬೇಕಾಗಿದೆ. ಅದಕ್ಕೆ ಇನ್ನೊಂದ್ಸಲ ನಾನು ಎಲ್ಲರೂ ಈ ಅಂಚೆ ಸೇವೆಗಳ ಉಪಯೋಗವನ್ನು ಮಾಡ್ಕೊಳ್ಳಿ, ನಿಮ್ಮ ಮನೆ ಬಾಗಿಲಿಗೆ ಅಂಚೆ ಅಣ್ಣ ಬಂದು ಎಲ್ಲ ಸೇವೆ ಕೊಡ್ತಾನೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. Thank you.